ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ನಾನು ಮುಮ್ತಾಜ್. ಬನ್ನಿ, ಇವತ್ತಿನ ರೆಸಿಪಿ ನೋಡೋಣ. ಇವತ್ತು ನಾನು ಮಂಗಳೂರು ಸ್ಟೈಲಲ್ಲಿ ಫಿಶ್ ಕರಿ ಮಾಡೋದು ಯಾವ ಥರ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಮಂಗಳೂರಲ್ಲಿ ಮುಸ್ಲಿಮ್ಸ್ ಎಲ್ಲ ಫಿಶ್ ಕರಿ ಮಾಡ್ತಾರಲ್ಲ, ಆ ಸ್ಟೈಲಲ್ಲೇ ನಾನಿವತ್ತು ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ, ಸುಲಭವಾಗಿ ಮಾಡ್ಕೋಬೋದು. ನೀವು ಮಾಡಿ ನೋಡಿ, ನಿಮ್ಗೆಲ್ರಿಗೂ ಇಷ್ಟ ಆಗ್ಬೋದು. ನೋಡಿ, ನಾನು ಅದಕ್ಕೋಸ್ಕರ ಬಂಗುಡೆ ಮೀನು ತಗೊಂಡಿದ್ದೀನಿ. ಯಾವ ಮೀನು ಕೂಡ ಆಗ್ಬೋದು, ಯಾವ ಮೀನಲ್ಲಿ ಕೂಡ ಈ ಕರಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇದು ಕಟ್ ಮಾಡಿ ಕ್ಲೀನ್ ಮಾಡಿ ತಗೊಳ್ತಾ ಇದ್ದೀನಿ. ಕಟ್ ಮಾಡೋದು ಇದರಲ್ಲಿ ನಾನು ತೋರಿಸಲಿಲ್ಲ, ಎಲ್ರಿಗೂ ಗೊತ್ತಲ್ಲ. ಆಮೇಲೆ ನೋಡಿ, ಇದಕ್ಕೆ ಬೇಕಾದಷ್ಟು ಇದು ಕಾಯಿ ತುರಿ. ನಮಗೆ ಎಷ್ಟು ಮೀನು ನಾವು ತಗೊಳ್ತೀವೋ ಅದಕ್ಕೆ ಬೇಕಾದಷ್ಟು, ಎಷ್ಟು ಕರಿ ಬೇಕೋ ಅದಕ್ಕೆ ಬೇಕಾದಷ್ಟು ಕಾಯಿ ತುರಿ ತಗೊಳ್ಳಿ. ನೋಡಿ, ಇಷ್ಟು ಕಾಯಿ ತುರಿ ತಗೊಂಡಿದ್ದೇನೆ. ಇದಕ್ಕೆ ನಮಗೆ 1 ಟೇಬಲ್ ಸ್ಪೂನ್, ಅಂದರೆ ದೊಡ್ಡ ಸ್ಪೂನಲ್ಲಿ 1 ಸ್ಪೂನ್ ಫುಲ್ಲಾಗಿ ಕೊತ್ತಂಬರಿ. ನೋಡಿ, ಕೊತ್ತಂಬರಿ ಹಾಕ್ತಾ ಇದ್ದೀನಿ. ಆಮೇಲೆ ಹುಣಸೆ ಹುಳಿ ಬೇಕು. ಹುಣಸೆ ಹುಳಿ ಕೂಡ ಅಷ್ಟೇ, ನಮಗೆ ಕರಿಯೆಲ್ಲ ಎಷ್ಟು ಹುಳಿ ಬೇಕು ಅದಕ್ಕೆ ಬೇಕಾದಷ್ಟು. ಕಮ್ಮಿ ಮಾಡಬೇಡಿ. ಇದು ಫಿಶ್ ಕರಿ ಎಲ್ಲ ಸ್ವಲ್ಪ ಹುಳಿ, ಉಪ್ಪು, ಖಾರ ಎಲ್ಲ ಇರಬೇಕು. ನೋಡಿ, ಇಷ್ಟು ಹುಣಸೆ ಹುಳಿ ತಗೊಂಡಿದ್ದೇನೆ. ಆಮೇಲೆ ನೋಡಿ, ಸ್ವಲ್ಪ ಅರಿಶಿನ ಪುಡಿ, ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಆಮೇಲೆ ಇದು ಇದು ಚಿಲ್ಲಿ ಪೌಡ್ರ್. ಚಿಲ್ಲಿ ಪೌಡ್ರ್ ಅಂದರೆ ನಾವು ಮಂಗಳೂರಲ್ಲೆಲ್ಲ ಫುಲ್ ಚಿಲ್ಲಿ ಯೂಸ್ ಮಾಡ್ತೀವಿ, ರೆಡ್ ಚಿಲ್ಲಿ ಯೂಸ್ ಮಾಡ್ತೀವಿ. ನಾನಿವಾಗ ಚಿಲ್ಲಿ ಪೌಡ್ರ್ ಯೂಸ್ ಮಾಡ್ತಾ ಇದ್ದೀನಿ. ಕಾಶ್ಮೀರಿ ಚಿಲ್ಲಿ ಪೌಡ್ರ್ 1 ಟೇಬಲ್ ಸ್ಪೂನ್ ಹಾಕ್ತಾ ಇದ್ದೀನಿ. ನೀವು ಇದು ರೆಡ್ ಚಿಲ್ಲಿ ಇದ್ದರೆ ಅದನ್ನೇ ಯೂಸ್ ಮಾಡಿ, ರೆಡ್ ಚಿಲ್ಲಿ ಹಾಕಿದರೆ ಆಯಿತು. ಒಂದು 6, 7, 8 ಈ ಥರ ಎಲ್ಲ ಹಾಕಿದರೆ ಆಯಿತು. ನೋಡ್ಕೊಳ್ಳಿ, ಖಾರ ಎಲ್ಲ ಅದು ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕಿದ್ರಾಯಿತು ರೆಡ್ ಚಿಲ್ಲಿ. ಮಂಗಳೂರಲ್ಲಿದು ಚಿಲ್ಲಿ ಪೌಡ್ರ್ ಹಾಕಿ ಮಾಡೋದಲ್ಲ, ರೆಡ್ ಚಿಲ್ಲಿಯೇ ಹಾಕಿ ಮಾಡೋದು. ಆಮೇಲೆ ನೋಡಿ, ಚಿಕ್ಕ ಪೀಸ್ ಈರುಳ್ಳಿ ನೋಡಿ ಇಷ್ಟು ಹಾಕಿದ್ದೇನೆ. ಇದನ್ನೆಲ್ಲ ಸ್ವಲ್ಪ ನೀರು ಹಾಕ್ಕೊಂಡು ನೈಸಾಗಿ ರುಬ್ಕೋಬೇಕು. ಎಷ್ಟು ನೈಸಾಗಿ ನಮಗೆ ಆಗುತ್ತೋ ಅಷ್ಟು ನೈಸಾಗಿ ರುಬ್ಕೊಳ್ಳಿ. ನೋಡಿ, ಈ ಥರ ರುಬ್ಕೊಂಡಿದ್ದೇನೆ ನಾನಿವಾಗ. ಮಿಕ್ಸಿ ಜಾರಲ್ಲಿ ಇದು ರುಬ್ಕೊಂಡಿದ್ದೇನೆ. ಕಲ್ಲಲ್ಲಿ ರುಬ್ಬೋದಾದರೂ ಮಿಕ್ಸಿಯಲ್ಲಾದರೂ ಎಷ್ಟು ನೈಸಾಗಿ ಆಗುತ್ತೋ ಅಷ್ಟು ನೈಸಾಗಿ ರುಬ್ಕೊಳ್ಳಿ. ಆಮೇಲೆ ನೋಡಿ, ಸ್ಟವಲ್ಲಿ ಒಂದು ಪಾತ್ರೆ ಇಟ್ಟಿದ್ದೀನಿ. ಸ್ಟವ್ ಆನ್ ಮಾಡಲಿಲ್ಲ. ನೋಡಿ, ಮೀನು ಕರಿ, ಫಿಶ್ ಕರಿ ಎಲ್ಲ ಮಾಡುವಾಗ ನಾವು ಯಾವಾಗಲೂ ಮಣ್ಣಿನ ಪಾತ್ರದಲ್ಲಿ ಮಾಡಬೇಕು. ಮಣ್ಣಿನ ಪಾತ್ರದಲ್ಲಿ ಮಾಡುವಾಗ ರುಚಿ ರುಚಿಯಾಗಿರುತ್ತೆ, ತುಂಬ ಟೇಸ್ಟ್ ಎಲ್ಲ ಜಾಸ್ತಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಮಣ್ಣಿನ ಪಾತ್ರೆ ಇದ್ದರೆ ಅದರಲ್ಲೇ ಮಾಡ್ಕೊಳ್ಳಿ. ಆಮೇಲೆ ನೋಡಿ, ರುಬ್ಬಿದ ಮಸಾಲ ಹಾಕಿದ್ದೇನೆ. ಮತ್ತು ಮಿಕ್ಸಿ ಜಾರ್ ತೊಳ್ಕೊಂಡು ಬೇಕಾದಷ್ಟು ನೀರು ಹಾಕೊಳ್ಳಿ. ಬೇಕಾದಷ್ಟು ನೀರು ಅಂದರೆ ಜಾಸ್ತಿ ನೀರು ಹಾಕಲಿಕ್ಕೆ ಹೋಗ್ಬೇಡಿ, ಜಾಸ್ತಿ ತೆಳು ಆಗಬಾರ್ದು. ಅಂದರೆ ನಾವು ಈ ಥರ ಬಂಗುಡೆ, ಬೂತ ಈ ಥರ ಮೀನೆಲ್ಲ ಕರಿ ಮಾಡುವಾಗ ನಾವು ಕರಿಗೆ ಹಾಕಿದ ನಂತರ ಇನ್ನೂ ಸ್ವಲ್ಪ ಅದು ಲೂಸ್ ಆಗುತ್ತೆ, ಮೀನು ಇದು ನೀರು ಬಿಡುತ್ತೆ. ಅದಕ್ಕೋಸ್ಕರ ಈ ಟೈಮಲ್ಲಿ ಜಾಸ್ತಿ ನೀರು ಹಾಕಿ ಇದು ತೆಳು ಆಗಬಾರ್ದು. ನೋಡಿ, ಎಷ್ಟು ಗಟ್ಟಿ ಉಂಟಂತ ನಿಮ್ಗೆ ಗೊತ್ತಾಗುತ್ತಲ್ಲ. ಈ ಥರ ಇಷ್ಟು ಗಟ್ಟಿಯಲ್ಲಿ ಇಡಬೇಕು, ಜಾಸ್ತಿ ತೆಳು ಆಗಬಾರ್ದು. ಆಮೇಲೆ ನೋಡಿ, ಇದಕ್ಕೆ ಸ್ವಲ್ಪ ಈರುಳ್ಳಿ, ಟೊಮೆಟೊ ಅದೆಲ್ಲ ಬೇಕು. ಒಂದು ಪೀಸ್ ಶುಂಠಿ ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ತಗೊಂಡಿದ್ದೇನೆ. ಇದು ಶುಂಠಿ ನಾವು ಕಲ್ಲಲ್ಲೇ ಜಜ್ಜಿ ಹಾಕೋದಾದ್ರೂ ಆ ಥರ ಕೂಡ ಹಾಕ್ಬೋದು. ಆಮೇಲೆ ಇದು ಹಸಿಮೆಣಸು ಒಂದು 4 ಅಥವಾ 5 ಹಸಿಮೆಣಸು, ಮತ್ತು ಮೀಡಿಯಮ್ ಸೈಜ್ ಒಂದು ಟೊಮೆಟೊ, ಚಿಕ್ಕದೊಂದು ಈರುಳ್ಳಿ. ಇದು ಹಸಿಮೆಣಸು ಹಾಕ್ಬೋದು. ಆಮೇಲೆ ಜೀರಿಗೆ ಮೆಣಸು, ನಾವು ಮನೆಗಳೆಲ್ಲ ಇರುತ್ತಲ್ಲ ಜೀರಿಗೆ ಮೆಣಸು, ಚಿಕ್ಕ ಚಿಕ್ಕ ಖಾರ ಜಾಸ್ತಿ ಇರೋ ಮೆಣಸು ಅದು ಕೂಡ ಹಾಕ್ಬೋದು, ಯಾವುದು ಕೂಡ ಹಾಕ್ಬೋದು. ಇದನ್ನೆಲ್ಲ ನಾವು ಇಷ್ಟು ನಾವು ಕರಿಗೆ ಹಾಕಬೇಕು, ಇನ್ನು ಬೇರೆ ಏನೂ ಬೇಕಾಗಿಲ್ಲ. ನೋಡಿ, ಉಪ್ಪು ಹಾಕ್ತಾ ಇದ್ದೀನಿ. ಇನ್ನು ಸ್ಟವ್ ಆನ್ ಮಾಡಿಕೊಂಡು ಇದನ್ನೆಲ್ಲ ಹಾಕಬೇಕು. ಈರುಳ್ಳಿ, ಟೊಮೆಟೊದೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಫಸ್ಟ್ ಚೆನ್ನಾಗಿ ಕುದಿ ಬರಬೇಕಿದು. ಟೊಮೆಟೊ ಮತ್ತು ಶುಂಠಿ ಇದೆಲ್ಲ ಹಾಕ್ತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಬೇಕು. ಫಿಶ್ ಕರಿಗೆಲ್ಲ ಸ್ವಲ್ಪ ಜಾಸ್ತಿ ಕರಿಬೇವಿನ ಸೊಪ್ಪೆಲ್ಲ ಸ್ವಲ್ಪ ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತೆ. ಇದೆಲ್ಲ ಮಿಕ್ಸ್ ಮಾಡಿಕೊಂಡು ಉಪ್ಪೆಲ್ಲ ನೋಡಿಕೊಂಡು ಇದು ಮುಚ್ಚಳ ಹಾಕಿಬಿಟ್ಟು ಚೆನ್ನಾಗಿ ಇದು ಕುದಿ ಬರಬೇಕು. ಕುದಿ ಬಂದ ನಂತರ ನಾವು ಇದಕ್ಕೆ ಮೀನು ಹಾಕಿದಾಯಿತು. ಈ ಟೈಮಲ್ಲಿ ಮೀನು ಹಾಕೋದು ಬೇಡ. ನೋಡಿದು ಮುಚ್ಚಳ ಹಾಕಿಬಿಟ್ಟು ಕುದಿ ಬರುವಾಗ ನಾವು ಕುದಿ ಬಂದು ಹೊರಗಡೆ ಚೆಲ್ಲಬಾರ್ದು. ಹೊರಗಡೆ ಚೆಲ್ಲಿದ್ರೆ ಅದರ ರುಚಿ ಎಲ್ಲ ಹೋಗುತ್ತೆ. ಅದಕ್ಕೋಸ್ಕರ ಹೊರಗಡೆ ಚೆಲ್ಲದಂತೆ ನೋಡ್ಕೊಳ್ಳಿ. ನೋಡಿ, ಒಂದು ಚೆನ್ನಾಗಿ ಒಂದ್ಸಲ ಕುದಿ ಬಂದಿದೆ ನೋಡಿ ಈ ಥರ. ಅದು ಸ್ವಲ್ಪ ಈರುಳ್ಳಿ, ಟೊಮೆಟೊ ಅದೆಲ್ಲ ಸ್ವಲ್ಪ ಕುಕ್ ಆಗಬೇಕು. ಆಮೇಲೆ ನಾವು ಮೀನು ಹಾಕಿದ್ರಾಯ್ತು. ಇದು ಸಾಕು. ಇನ್ನು ನಾವು ಮೀನು ಹಾಕುವ. ಮೀನು ನಾನೇ ತೋರಿಸ್ದೆ, ನಾನಿವಾಗ ನಿಮ್ಗೆ ತೋರಿಸ್ದೇನಲ್ಲ, ಅದರಲ್ಲಿ ಒಂದು 3 ಮೀನು ಇಟ್ಟಿದ್ದೇನೆ ಫ್ರೈ ಮಾಡಲಿಕ್ಕೋಸ್ಕರ. ಉಳಿದ ಮೀನು ನೋಡಿ, ಈ ಒಂದು ಮೀನು 2 ಪೀಸ್ ಮಾಡಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಮೀನು ಹಾಕಿ ಮತ್ತೆ ಒಂದು ಸಲ ಮುಚ್ಚಳ ಹಾಕಿಬಿಟ್ಟು ಚೆನ್ನಾಗಿ ಬೇಯಿಸಿದಾಯಿತು. ಬಂಗುಡೆ ಮತ್ತು ಬೂತ ಈ ಥರ ಮೀನೆಲ್ಲ ಬೇಗನೆ ಕುಕ್ ಆಗುತ್ತೆ, ಜಾಸ್ತಿ ಟೈಮ್ ಏನು ಬೇಕಾಗಿಲ್ಲ. ನೋಡಿ, ಇದಕ್ಕೆ ಮುಂಚೆ ನಾನು ಮಂಗಳೂರು ಸ್ಟೈಲಲ್ಲಿ ಬಂಗುಡೆ ಪುಳಿ ಮುಂಚೆ, ಆಮೇಲೆ ಚಿಕನ್ ಕರಿ, ಇದೆಲ್ಲ ಚಿಕನ್ ಕೆಂಪು ಕರಿ, ಈ ಥರ ಎಲ್ಲ ಇದರ ವೀಡಿಯೋಸ್ ಎಲ್ಲ ನಾನು ಅಪ್ಲೋಡ್ ಮಾಡಿದ್ದೀನಿ. ಅದು ನೀವು ನಿಮಗೆ ಬೇಕಾದರೆ ನೋಡ್ಕೊಳ್ಳಿ. ಅದರ ಲಿಂಕ್ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಬೇಕಾದರೆ ನೀವು ನೋಡ್ಕೊಳ್ಳಿ. ನೋಡಿ, ಇವಾಗ ಮೀನು ಬೆಂದಿದೆ, ಇದು ಇಷ್ಟು ಸಾಕು. ಇನ್ನು ನಾವು ಸ್ಟವ್ ಆಫ್ ಮಾಡಿದ್ರಾಯ್ತು. ಇದು ಈ ಥರ ಆಫ್ ಮಾಡಿಕೊಂಡು ಒಂದು ಅರ್ಧ ಗಂಟೆ 1 ಗಂಟೆ ಆದರೂ ಇದು ಇದೇ ಥರ ಇಡಬೇಕು. ಆವಾಗ ಇನ್ನು ಒಂದು ಸ್ವಲ್ಪ ಹೊತ್ತಿನ ನಂತರ ನೋಡುವಾಗ ಇನ್ನೂ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಇನ್ನೂ ಸ್ವಲ್ಪ ತಿಕ್ಕಾಗಿರುತ್ತೆ ಕರಿ, ಚೆನ್ನಾಗಿರುತ್ತೆ ರುಚಿಯೆಲ್ಲ. ನೋಡಿ, ಎಷ್ಟು ಗಟ್ಟಿ ಉಂಟು ನೋಡಿ, ನಿಮ್ಗೆ ಕಾಣುತ್ತಲ್ಲ ಎಷ್ಟು ಥಿಕ್ನೆಸ್ಸಲ್ಲಿ ಉಂಟಂತೆ ಕರಿ, ಎಷ್ಟು ಸಾಕು. ಆಮೇಲೆ ನೋಡಿ, ಇವತ್ತು ಫಿಶ್ ಕರಿ ಎಲ್ಲ ಇವತ್ತು ಮಾಡಿ ನಾಳೆ ಎಲ್ಲ ಒಂದು ದಿನ ಬಿಟ್ಟು ನಾಳೆ ಎಲ್ಲ ತಿನ್ನುವಾಗ ಇನ್ನೂ ಅದರ ರುಚಿ ಡಬಲ್ ಆಗುತ್ತೆ. ನಿಮ್ಗೆ ಗೊತ್ತಿರ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಅದು ಮಣ್ಣಿನ ಪಾತ್ರದಲ್ಲಿ ಮಾಡೋದಾದರೆ ಇನ್ನೂ ರುಚಿ ರುಚಿಯಾಗಿರುತ್ತೆ, ಚೆನ್ನಾಗಿರುತ್ತೆ ಒಂದು ದಿನ ಎಲ್ಲ ಬಿಟ್ಟು ತಿನ್ನುವಾಗ. ಆಮೇಲೆ ಲಾಸ್ಟಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೇನೆ. ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದರೆ ಚೆನ್ನಾಗಿರುತ್ತೆ. ಇದ್ರೆ ಹಾಕೊಳ್ಳಿ. ನೋಡಿ, ಇವತ್ತಿನ ನಮ್ಮ ಬಂಗುಡೆ ಕರೀಲಿ, ಮೀನು ಕರೀಲಿ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ, ಸುಲಭವಾಗಿ ಮಾಡ್ಕೋಬೋದು, ಎಷ್ಟು ಈಸಿಯಾಗಿ ಮಾಡಿದ್ದೀವಂತ. ತುಂಬಾ ಸುಲಭ ಇದು ಮಾಡಲಿಕ್ಕೆ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನಮಗೆ ಬಿಸಿ ಬಿಸಿ ಅನ್ನ ಜೊತೆ, ಆಮೇಲೆ ನೀರು ದೋಸೆ ಜೊತೆಗೆಲ್ಲ ಇದು ಸೂಪರಾಗಿರುತ್ತೆ. ಮತ್ತು ಮಂಗಳೂರಲ್ಲೆಲ್ಲ ಕಡುಬು ಮಾಡ್ತೀವಲ್ಲ, ಕಡುಬು ಜೊತೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ, ನಿಮ್ಗೆಲ್ರಿಗೂ ಇಷ್ಟ ಆಗ್ಬೋದು. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿಕೊಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you.